ವೀರಶೈವ ಲಿಂಗಾಯತ ಮಹಾಸಭಾ ವಡಗೇರಾ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವಡಗೇರಾ ತಾಲೂಕಾ ಅಧ್ಯಕ್ಷರಾಗಿ ಬಸವರಾಜ ಸಾಹು ಸೊನ್ನದ ಅವರು ಎಲ್ಲರ ಸಮ್ಮುಖದಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಶ್ರೀ ವೆಂಕಟರಡ್ಡಿ ಮುದ್ನಾಳ ಮಾಜಿ ಶಾಸಕರು ಯಾದಗಿರಿ, ಸೋಮಶೇಖರ ಮಣ್ಣೂರ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಯಾದಗಿರಿ ಅಧ್ಯಕ್ಷರು, ಮಹಾದೇವಪ್ಪ ಗೌಡ ಅಬ್ಬೆತುಮಕೂರ ಯಾದಗಿರಿ ತಾಲೂಕು ಅಧ್ಯಕ್ಷರು, ಶರಣಗೌಡ ಬಾಡಿಯಾಳ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಅವಿನಾಶ ಜಗನ್ನಾಥ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಯುವ ಘಟಕ ಅಧ್ಯಕ್ಷರು, ಬಸ್ಸುಗೌಡ ಬಿಳ್ಹಾರ ವೀರಶೈವ ಸಮಾಜದ ಮುಖಂಡರು, ಸಿದ್ದಪ್ಪ ಹೊಟ್ಟಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಯಾದಗಿರಿ, ವಿಲಾಸ ಪಾಟೀಲ ಮಾಜಿ ನಗರಸಭೆ ಅಧ್ಯಕ್ಷರು ಯಾದಗಿರಿ, ಮತ್ತು ವಡಗೇರಾ ನಗರ ಹಾಗೂ ವಡಗೇರಾ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಎಲ್ಲಾ ವೀರಶೈವ ಸಮಾಜದ ಹಿರಿಯರು ಮತ್ತು ಯುವಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.